ತುಂಬ ರುಚಿಯಾಗಿ ನಾಟಿ ಸ್ಟೈಲ್ ಮಟನ್ ಕೈಮಾ ಉಂಡೆ ಸಾರು ಹೇಗೆ ಮಾಡೋದು ಅಂತ ನೋಡೋಣವಾ. ತುಂಬ ಚೆನ್ನಾಗಿರುತ್ತೆ. ನೀವೇ ಬೇಕಾದ್ರೆ ನನಗೆ ಕಮೆಂಟ್ ಮಾಡ್ತೀರಾ, ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋಣ ಅಂತ ನೋಡೋಣವಾ. ಮೊದಲಿಗೆ ಒಂದು ಜಾರಿಗೆ ಈರುಳ್ಳಿ ಒಂದು, ನಾನು ಚಿಕ್ಕ ಈರುಳ್ಳಿ ಒಂದು ಏಳು ಎಂಟು ತೊಗೊಂಡಿದ್ದೀನಿ. ದೊಡ್ಡ ಈರುಳ್ಳಿ ಆದರೆ ಒಂದು ಐದು ಈರುಳ್ಳಿ ತೊಗೊಳ್ಳಿ. ಒಂದು ಐದು ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಸ್ಪೂನ್, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿಣ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಎರಡು ಅಷ್ಟೇ ಸಾಕು ಫಸ್ಟಿಗೆ. ಈ ಥರ ರುಬ್ಕೋಬೇಕು ಫೈನ್. ಈ ಥರ ರುಬ್ಕೊಂಡ್ರೆ ಸಾಕು, ತರ್ತರಿಯಾಗಿ ಬಂದರೂ ಓಕೆ. ಈ ಥರ ರುಬ್ಕೊಂಡು ನೆಕ್ಸ್ಟು ಒಂದು ಕುಕ್ಕರ್ಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡ ನಂತರ ಇಲ್ಲಿ ನಾನು ಮುಕ್ಕಾಲು ಕೆ ಜಿ ಮಟನ್ನ ತೊಗೊಂಡಿದ್ದೀನಿ. ನೋಡಿ, ಮುಕ್ಕಾಲು ಕೆ ಜಿ ಮಟನ್ನ ಆ ಎಣ್ಣೆ ಕಾದ ನಂತರ ಆ ಎಣ್ಣೆಗೆ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಸುಮ್ಮನೆ ಫ್ರೈ ಮಾಡ್ಕೊಳ್ಳಿ. ಲೈಕ್ ಈ ಥರ ಬಾಡಿಸ್ಕೊಳ್ಳಿ. ಈ ಥರ ಬಾಡಿಸ್ಕೊಂಡ ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಕಲ್ಲುಪ್ಪಾದರೂ ಹಾಕ್ಕೊಳ್ಳಿ, ಸಣ್ಣ ಉಪ್ಪಾದರೂ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ರುಚಿ ಬೇಕೋ ಅಷ್ಟು ರುಚಿಗೆ ಹಾಕ್ಕೊಳ್ಳಿ. ನಾನಿಲ್ಲಿ ಏಳು ಲೀಟ್ರ್ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ನನಗೆ ಸಾಂಬಾರು ಯಥೇಚ್ಛಾಗಿ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಜಾಸ್ತಿ ಸಾಂಬಾರು ಮಾಡ್ತಾಯಿದ್ದೀನಿ. ನೀವು ಎಷ್ಟು ಕೆ ಜಿ ತರ್ತೀರೋ ಅಷ್ಟು ಕೆ ಜಿಗೆ ಅದನ್ನು ಹಾಕ್ಕೋಬೋದು. ನಂತರ ಇಲ್ಲಿ ನಾವು ಏನು ಅರಿಶಿಣ ಮತ್ತು ಈರುಳ್ಳಿನ ಮಾತ್ರ ರುಬ್ಬಿಟ್ಕೊಂಡಿದ್ವಲ್ಲ, ಆ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಬರೀ ಅರಿಶಿಣ ಮತ್ತು ಈರುಳ್ಳಿ ಅವಷ್ಟೇ. ಇಷ್ಟು ನೀಟಾಗಿ ಹಾಕ್ಕೊಂಡು ಈ ಥರ ಬಾಡಿಸ್ಕೊಳ್ಳಿ. ನೀಟಾಗಿ ನೋಡಿ, ತೋರಿಸ್ತಾ ಇದ್ದೀನಲ್ವ, ಈ ರೀತಿ ನೀಟಾಗಿ ಬಾಡಿಸ್ಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಳ್ಳಿ ಸಾಕು. ನೋಡಿ, ಈ ಥರ ಎರಡು ನಿಮಿಷ ಈ ಥರ ಬಾಡಿಸ್ಕೊಳ್ಳಿ. ಆಮೇಲೆ ಒಂದು ಎರಡರಿಂದ ಮೂರು ಲೋಟ ನೀರು ಹಾಕ್ಕೊಳ್ಳಿ, ಯಾಕಂದರೆ ಅದನ್ನ ಕೂಗಿಸ್ಕೋಬೇಕು. ಅದಕ್ಕೋಸ್ಕರ ಬರೀ ಅರಿಶಿನ ಈರುಳ್ಳಿ ಪೇಸ್ಟು ಮತ್ತು ಮಟನ್ ಹಾಕಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಷಲ್ ಆಗೋ ತನಕ ಓಪನ್ ಮಾಡಿಬಿಡಿ. ಎರಡು ವಿಷಲ್ ಆದಮೇಲೆ ನೆಕ್ಸ್ಟ್ ಇಲ್ಲಿ ನಾನು ಮಟನ್ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಜಾರ್ಗೆ ಒಂದು ಓಲ್ಡ್ ಫುಲ್ಲು ಕಾಯಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಬರೀ ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ, ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು ಹಾಕಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡಾಗ ನೋಡಿ ಈ ರೀತಿ ಬರುತ್ತೆ. ಆ ರುಬ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ಮಟನ್ ಸಾಂಬಾರು ಪೌಡರ್, ನಾವು ಮನೆಯಲ್ಲೇ ಮಾಡಿರೋ ಮಟನ್ ಮಸಾಲ ಪೌಡರ್ ಇತ್ತು, ಅದನ್ನು ನಾನು ಐದರಿಂದ ಆರು ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ನಾನು ಮೊದಲೇ ಹೇಳಿದ್ದೀನಿ, ನಾನು ತುಂಬ ಜಾಸ್ತಿ ಸಾಂಬಾರು ಮಾಡ್ತಾಯಿದ್ದೀನಿ, ಹದಿನೈದು ಜನಕ್ಕೆ ಮಾಡ್ತಾಯಿರೋದ್ರಿಂದ ನಿಮ್ಮದು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ಆ ಥರ ಆದಮೇಲೆ ನೋಡಿ ಈ ರೀತಿ ಫೈನ್ ಪೇಸ್ಟ್ ಮಾಡಬೇಕು. ಆ ಎಲ್ಲನೂ ಹಾಕಿ ಇದು ಸಾಂಬಾರು ಮಸಾಲೆ ನೆನ್ಪಿಟ್ಕೊಳ್ಳಿ, ಇದು ಸಾಂಬಾರಿಗೆ ನಾವು ಮಾಡ್ಕೊಂಡಿರುವಂತಹ ಮಸಾಲೆ. ಇವಾಗ ಮಟನ್ ತೆಗೆದು ನೋಡೋಣ. ನೋಡಿ ಈ ರೀತಿ ಒಂದು ಎರಡು ಮೂರಿಂದ ವಿಷಿಲ್ ಹಾಕ್ಸ್ಕೊಳ್ಳಿ. ನಿಮಗೆ ಮಟನ್ ಯಾವ ರೀತಿ ಇರುತ್ತೆ, ಲೈಕ್ ಎಳೆದ ಬಲ್ತಿರೋದ ನಿಮಗೆ ಗೊತ್ತಾಗುತ್ತೆ. ಈ ಥರ ಓಪನ್ ಮಾಡಾದಮೇಲೆ ನಾವೇನು ಇವಾಗ ರುಬ್ಬಿಟ್ಕೊಂಡಿದ್ದೀವಲ್ವ ಸಾಂಬಾರಿಗೆ, ಆ ಮಸಾಲೆನ ಇದಕ್ಕೆ ಸೇರಿಸಿ. ಇದಕ್ಕೆ ಸೇರಿಸ್ಬಿಟ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರಿಗೆ ನೀರು ಅವಶ್ಯಕತೆ ಇದೆಯೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಇಷ್ಟು ನನಗೆ ಒಂದು ಹತ್ತರಿಂದ ಹದಿನೈದು ಜನಕ್ಕೆ ಸಾಂಬಾರು ಬೇಕು ಅಂತ ನಾನು ಏಳು ಲೀಟ್ರ್ ಕುಕ್ಕರಲ್ಲಿ ಇಷ್ಟು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾ ಹಾಕ್ಕೊಳ್ಳಿ ನೀರು. ಹಾಕ್ಕೊಂಡು ಅಷ್ಟೇ, ಅದು ಸೈಡಲ್ಲಿ ಕುದೀತಾ ಇರಲಿ. ಇವಾಗ ಕೈಮಾ ಉಂಡೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಜಾರ್ಗೆ ಅದೇ ಅರ್ಧ ಹೋಳು ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೆರಡು ಸ್ಪೂನು, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಅದ್ರ ನೀರು ಹಾಕಬೇಡಿ, ಈ ಥರ ತರಿ ತರಿಯಾಗಿ ರುಬ್ಬಬೇಕು. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಚೂರೇ ಚೂರು ಹಾಕ್ಕೊಳ್ಳಿ, ತುಂಬ ನುಣ್ಣಗೇನು ಬೇಡ, ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ. ಇಲ್ಲಿ ಕೈಮಾ ಉಂಡೆಗೆ ಅಂತ ನಾನು ಒಂದು ಕಾಲು ಕೆ ಜಿ ಆಗೋಷ್ಟು ಮಟನ್ ಒಡ್ಸ್ಕೊಂಡ್ಬಂದಿದ್ದೀನಿ. ಮೂಳೆ ಇಲ್ಲದೆ ಇರೋವಂಥದ್ದು ಬೋನ್ಲೆಸ್ ಮಟನ್ದು ಮಾಂಸ ತೊಗೊಳ್ಳಿ. ಈ ಥರ ರುಬ್ಬಿದ್ರೆ ಸಾಕು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು. ಅದಾದಮೇಲೆ ನಾನು ಸ್ವಲ್ಪ ಇಲ್ಲಿ ಈರುಳ್ಳಿ ಮತ್ತು ಅರಿಶಿಣಕ್ಕೆ ಸ್ವಲ್ಪ ಆವಾಗಲೇ ರುಬ್ಬಿದ್ನೆಲ್ಲ ಸಾರಿಗೆ, ಅದನ್ನ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಕಡಲೆ ಪೌಡರ್, ಅಂದರೆ ಹುರ್ಗಡ್ಲೆ ಇರುತ್ತಲ್ಲ, ಅದನ್ನ ಒಂದಿಷ್ಟು ಕಾಲು ಕೆ ಜಿಯಷ್ಟು ಪೌಡ್ರು ಮಾಡ್ಕೊಳ್ಳಿ. ಆಮೇಲೆ ಏನು ಮಸಾಲೆ ರುಬ್ಬಿದ್ರಿ ಅದನ್ನು ಕೂಡ ಹಾಕ್ಕೊಳ್ಳಿ. ಆಮೇಲೆ ಮಟನ್ನು ಕೂಡ ರುಬ್ಕೊಂಡಿದ್ವಲ್ವ ಕಾಲು ಕೆ ಜಿ, ಅದನ್ನು ಹಾಕ್ಕೊಂಡು ಈ ಥರ ಸ್ವಲ್ಪ ಇಲ್ಲೂ ಕೂಡ ನಾನು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಮಟನ್ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಮನೇಲಿ ಮಾಡಿರೋ ಮಟನ್ ಮಸಾಲ, ಮತ್ತು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಲಾಸ್ಟಲ್ಲಿ ಒಂದೇ ಒಂದು ಮೊಟ್ಟೆ ಸಾಕು. ಈ ಥರ ಕಲಿಸ್ತಾ ಬನ್ನಿ. ಕಲಿಸ್ಕೊಂಡು ನೋಡಿ, ಈ ಥರ ನೀರು ಹಾಕ್ಕೊಳ್ಳೋಕೆ ಹೋಗ್ಬೇಡಿ ಯಾವುದೇ ಕಾರಣಕ್ಕೂ, ಮೊಟ್ಟೆಲೇ ಬ್ಯಾಲೆನ್ಸ್ ಆಗುತ್ತೆ. ಈ ರೀತಿ ನೀಟಾಗಿ ಚೆನ್ನಾಗಿ ಕಲಿಸ್ತಾ ಬನ್ನಿ. ಈ ಥರ ಈ ಥರ ಆದಮೇಲೆ ಏನು ಮಾಡಬೇಕು, ಉಂಡೆ ಕಟ್ಕೋಬೇಕು. ನೋಡಿ, ಇಲ್ಲಿ ನಾನು ಉಂಡೆ ಕಟ್ಕೊಂಡಿದ್ದೀನಲ್ವ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಆದಷ್ಟು ಚಿಕ್ಕ ಸೈಜ್ ಕಟ್ಕೊಳ್ಳಿ, ಯಾಕಂದರೆ ಅದು ಸಾಂಬಾರ್ಗೆ ಹಾಕಿದ್ರೆ ದಪ್ಪ ಆಗುತ್ತೆ, ಅರಳುತ್ತೆ. ಸೊ ಅದಾದಮೇಲೆ ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕಿಡಿ. ಎಣ್ಣೆ ಕಾಯಕ್ಕಿಟ್ಟ ನಂತರ ನಾವೇನು ಉಂಡೆಗಳನ್ನ ಕಟ್ಕೊಂಡಿದ್ವಿ ಅಲ್ವ ಕೈಮಾ ಉಂಡೆ, ಅದನ್ನು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಡೀಪು ಫ್ರೈ ಮಾಡ್ಕೋಬೇಕು. ಹಾಗೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಕೈಮಾ ಉಂಡೆ ಒಡೆದೋಗೋ ಚಾನ್ಸಸ್ ಇರುತ್ತೆ. ನಾವು ಟ್ರೈ ಮಾಡಿದ್ವಿ, ಅದು ಒಡೆದೋಗುತ್ತೆ. ಅದಕ್ಕೋಸ್ಕರ ಎಣ್ಣೆಲಿ ಕರ್ದು ಹಾಕೋದ್ರಿಂದ ಯಾವುದೇ ತರಹದ ಅದು ಒಡೆದೋಗೋದಿಲ್ಲ, ಹಂಗೆ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಬ್ರೌನ್ ಕಲರ್ ಬರೋವರೆಗೂ ನಾವು ಡೀಪ್ ಫ್ರೈ ಮಾಡ್ಕೋಬೇಕು ಕೈಮಾ ಉಂಡೆಗಳನ್ನ. ಈ ಥರ ಫ್ರೈ ಮಾಡಾದಮೇಲೆ ಒಂದು ಕಡೆಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಅರ್ಧಂಬರ್ಧ ಬೇಯಿಸ್ಕೋಬೇಡಿ. ಈ ಥರ ನೀಟಾಗಿ ಫ್ರೈ ಮಾಡ್ಕೊಂಡು ಒಂದು ತಟ್ಟೆಗೆ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಇಷ್ಟು ಉಂಡೆನ. ನಂತರ ಇಲ್ಲಿ ಸಾಂಬಾರು ಆವಾಗಲೇ ಕುದಿಯೋಕೆ ಇಟ್ಟಿದ್ವಲ್ಲ, ಅದು ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿ, ಎಷ್ಟು ಚೆನ್ನಾಗಿದೆ ಬಂದಿದೆ ಅಲ್ವಾ. ನೋಡಿ, ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈ ಥರ ನೀಟಾಗಿ ಇನ್ನೊಂದು ಸಲ ಬಾಡಿಸ್ಕೊಳ್ಳಿ, ರುಚಿ ನೋಡ್ಕೊಳ್ಳಿ. ಈ ಒಂದು ಹಂತದಲ್ಲಿ ರುಚಿ ನೋಡ್ಕೊಳ್ಳಿ. ರುಚಿ ಕರೆಕ್ಟಾಗಿತ್ತು ಅಂದರೆ ಓಕೆ. ಮತ್ತು ಅದೇನು ನಾವು ಫ್ರೈ ಮಾಡ್ಕೊಂಡಿದ್ವಿ ಅಲ್ವಾ ಕೈಮಾ ಉಂಡೆನ ಎಣ್ಣೆಲಿ, ಅದನ್ನು ಇದರೊಳಗಡೆ ಸಾಂಬಾರೊಳಗಡೆ ಬಿಡ್ತಾ ಬನ್ನಿ. ಬಿಡ್ತಾ ಬಂದಮೇಲೆ ಒಂದು ಐದು ನಿಮಿಷ ಸಾಕು, ಈ ಥರ ಕುದಿ ಬರುತ್ತೆ. ಕುದಿ ಬಂದಮೇಲೆ ಸ್ಟವ್ ಆಫ್ ಮಾಡಿ, ಅಷ್ಟೇ. ಕೈಮಾ ಉಂಡೆ sir ready. Thanks for the watching. Please subscribe ಮಾಡಿ.